ಹಾಗಾಗಿ ಏನಾಗಿದೆ, ಬೇರೆಯವನು ನಮಗೆ ತೊಂದರೆ ಉಂಟಾಗುವ ಕೆಲಸಗಳನ್ನು ಮಾಡಿ ಹೇಗೆ ನಮಗೆ ಶತ್ರು ಆಗ್ತಾ ಇದ್ದಾನೋ, ನಮಗೆ ತೊಂದರೆ ಉಂಟಾಗುವ ಕೆಲಸಗಳನ್ನು ನಾವು ಮಾಡಿದರೆ ಆಗ ನಮಗೆ ನಾವೇ ಶತ್ರುಗಳು ಅಂತ ಅನಿಸ್ಕೊಳ್ತೀವಿ. ಆಗ ನಮ್ಮ ಆತ್ಮವೇ ನಮಗೆ ಶತ್ರು ಆಗುತ್ತೆ. ಅದನ್ನು ಮಾಡಿದವರು ಯಾರು? ಇವತ್ತಿನ ದಿವಸ ನಮಗೊಂದು ತೊಂದರೆ ಬಂತು ಅಂತಂದರೆ ಇದಕ್ಕೆ ಕಾರಣ ಯಾವುದು? ಹಿಂದಿನ ಹಿಂದೆ ನಾವು ಮಾಡಿದಂತಹ ಕೆಲಸ. ಆ ಕೆಲಸವನ್ನು ಮಾಡಿ ಆ ಕೆಲಸವನ್ನು ಮಾಡಿದವರು ಯಾರು? ನಾವೇ. ಇವತ್ತಿನ ದಿವಸ ಯಾರು ದುಃಖವನ್ನು ಅನುಭವಿಸ್ತಾ ಇದ್ದಾರೋ ಅವರೇ ಒಂದು ದಿವಸದಲ್ಲಿ ಹಿಂದೆ ಒಂದು ದಿವಸ ಈ ದುಃಖಕ್ಕೆ ಕಾರಣವಾಗಿರ್ತಕ್ಕಂತಹ ಕೆಲಸವನ್ನು ಮಾಡಿದ್ದಾನೆ. ಅಂದರೆ ಅಲ್ಲಿಗೇನಾಯಿತು ಅಂತಂದರೆ ಇವನಿಗೆ ಇವನೇ ಶತ್ರು ಆಗ್ತಾನೆ. ಹಾಗಿದ್ರೆ ಇವನಿಗೆ ಇವನು ಬಂಧು ಆಗುವುದು ಅಂತಂದರೆ ಏನರ್ಥ? ಹೇಗೆ ಇನ್ನೊಬ್ಬ ನಮಗೆ ಹಿತವು ಉಂಟಾಗುವಂತಹ ಕೆಲಸವನ್ನು ಮಾಡಿ ನಮಗೆ ಅವನು ಬಂಧು ಅಂತ ಅನಿಸ್ಕೊಳ್ತಾ ಇದ್ದಾನೋ, ಅದೇ ರೀತಿಯಾಗಿ ನಮಗೆ ನಾವು ಹಿತವನ್ನುಂಟು ಮಾಡುವಂತಹ ಕೆಲಸಗಳನ್ನು ಮಾಡಿಕೊಂಡ್ರೆ ಅದರಿಂದ ನಮಗೆ ನಾವೇ ಬಂಧುಗಳಾಗ್ತೀವಿ. ಅಂದರೆ ಏನರ್ಥ? ಯಥಾವಥ ಏನಾಯಿತು? ಆರಂಭದಲ್ಲಿ ಭಗವಂತ ಹೇಳಿದ್ದು ಉದ್ಧರೇದ ಆತ್ಮನ ಆತ್ಮಾನಂ. ನಮ್ಮ ಆತ್ಮೋದ್ಧಾರಕ್ಕಾಗಿ ಬೇಕಾಗಿರುವಂತಹ ಕೆಲಸಗಳನ್ನು ನಾವು ಮಾಡಿಕೊಂಡ್ರೆ ಅದರಿಂದ ನಮ್ಮ ಆತ್ಮೋದ್ಧಾರ ಆಗುತ್ತೆ, ಅದರಿಂದ ನಮಗೆ ಒಳ್ಳೆಯದಾಗುತ್ತೆ, ನಮಗೆ ಹಿತ ಉಂಟಾಗುತ್ತೆ, ನಮಗೆ ಶ್ರೇಯಸ್ಸು ಪ್ರಾಪ್ತವಾಗುತ್ತೆ. ಅಂತಹ ಕೆಲಸಗಳನ್ನು ಮಾಡಿದ್ ಮಾಡಿಕೊಂಡಿದ್ದು ನಾವೇ, ಆದ್ದರಿಂದ ನಮ್ಮ ಆತ್ಮವೇ ನಮಗೆ ಬಂಧು ಆಗುತ್ತೆ. ನಮ್ಮ ಆತ್ಮೋದ್ಧಾರಕ್ಕೆ ಕಾರಣವಾಗಿರ್ತಕ್ಕಂತಹ ಕೆಲಸಗಳನ್ನು ನಾವು ಮಾಡಿದರೆ ನಮಗೆ ನಾವು ಬಂಧುಗಳಾಗ್ತೀವಿ. ನಮ್ಮ ಆತ್ಮದ ನಾಶ, ಆತ್ಮದ ನಾಶ ಆತ್ಮದ ನಾಶ ಅಂತಂದರೆ ಏನು? ಆತ್ಮದ ನಾಶ ಅಂತಂದರೆ ಆತ್ಮಕ್ಕೆ ದುಃಖ ಉಂಟಾಗೋದು, ದುಃಖವು ಬರುವ ಹಾಗೆ ನಡ್ಕೊಳ್ಳುವುದು, ಅದೇ ಆತ್ಮದ ನಾಶ. ಬೇರೆ ರೀತಿಯಂತಹ ಆತ್ಮನಾಶ, ಆತ್ಮವು ನಾಶ ಆಗುವಂತಹ ಪರ ವಸ್ತು ಅಲ್ಲ ಅದು. ಅದು ನಿತ್ಯವಾಗಿರ್ತಕ್ಕಂತಹ ಒಂದು ವಸ್ತು. ಆದ್ದರಿಂದ ಆ ಆತ್ಮದ ನಾಶ ಅಂತಂದ್ರೇನು? ನಮಗೆ ದುಃಖ ಉಂಟಾಗುವಂತಹ ಕೆಲಸಗಳನ್ನು ನಾವು ಮಾಡಿಕೊಂಡು ಅದರಿಂದ ದುಃಖ ದುಃಖವನ್ನು ಪಡೆಯುವುದು, ಇದೇ ಆತ್ಮದ ನಾಶ ಅಂತಂದರೆ. ಆದ್ದರಿಂದ ಆ ಆತ್ಮದ ನಾಶ ಅಂದರೆ ಆತ್ಮಕ್ಕೆ ನಮ್ಮ ನಮಗೆ ದುಃಖ ಉಂಟಾಗುವಂತಹ ಕೆಲಸಗಳನ್ನು ನಾವು ಮಾಡಿಕೊಂಡಾಗ ನಮಗೆ ನಾವೇ ಶತ್ರುಗಳಾಗ್ತೀವಿ. ಆದ್ದರಿಂದ ನಮ್ಮ ಆತ್ಮವು ನಮಗೆ ಶತ್ರುವಾಗಬೇಕಾ ಅಥವಾ ಬಂಧುವಾಗಬೇಕಾ ಅನ್ನುವುದು ನಮ್ಮ ಕೈಯಲ್ಲೇ ಇದೆ. ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಅವರವರ ಕೈಯಲ್ಲೇ ಇದೊಂದಿದೆ, ಅದನ್ನು ಅವರೇ ನೋಡಿಕೊಳ್ಳಬೇಕು. ಇದ ಈ ಒಂದು ವಿಷ ವಿಷಯವನ್ನು ವಿಚಾರ ಮಾಡಿ ನನ್ನ ಆತ್ಮವು ನನಗೆ ಬಂಧುವಾಗಬೇಕಾ ನನಗೆ ಶತ್ರುವಾಗಬೇಕಾ ಅನ್ನುವುದನ್ನು ನಾವೇ ತೀರ್ಮಾನ ಮಾಡಿಕೊಂಡು ಯಾವುದನ್ನು ಮಾಡಬೇಕೋ ಅದನ್ನು ಮಾಡಬೇಕು, ಯಾವುದನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಮತ್ತು ಶಾಸ್ತ್ರಜ್ಞರಾಗಿರ್ತಕ್ಕಂತಹ ಹಿರಿಯರು ಯಾವುದನ್ನು ಮಾಡಬೇಕು ಎಂಬುದಾಗಿ ಹೇಳ್ತಿದ್ದಾರೋ ಅದನ್ನು ಮಾಡಬೇಕು, ಯಾವುದನ್ನು ಮಾಡಬಾರದು ಅಂತ ಹೇಳ್ತಿದ್ದಾರೋ ಅದನ್ನು ನಾವು ಮಾಡಬಾರದು. ಆಗ ನಮ್ಮ ಆತ್ಮೋದ್ಧಾರವನ್ನು ನಾವು ಮಾಡಿಕೊಂಡ ಹಾಗಾಗುತ್ತೆ. ನಮ್ಮ ಆತ್ಮನಾಶಕ್ಕೆ ಅಲ್ಲಿ ಅವಕಾಶ ಅನ್ನೋದು ಅನ್ನುವುದಿರುವುದಿಲ್ಲ, ನಮಗೆ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ಆದ್ದರಿಂದ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಆತ್ಮೋದ್ಧಾರದ ಮಾರ್ಗವನ್ನು ಅನುಸರಿಸಿ ಅದಕ್ಕೆ ಬೇಕಾದಂತಹ ಉತ್ತಮವಾದ ಕಾರ್ಯಗಳನ್ನು ಮಾಡಿ ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಏನು ಆ ಆತ್ಮೋದ್ಧಾರದ ಮಾರ್ಗ ಅಂತಂದರೆ ಯಾವುದು? ಆತ್ಮೋದ್ಧಾರಕ್ಕಾಗಿ ಮಾಡುವಂತಹ ಕೆಲಸಗಳು ಅಂತಂದರೆ ಯಾವ ಕೆಲಸಗಳು ಅಂತಂದರೆ ಅದೇ ಧರ್ಮಾಚರಣೆ. ಧರ್ಮಾಚರಣೆ ಅಂದರೆ ಏನು? ಏನನ್ನು ಏನನ್ನು ಮಾಡಿದರೆ ಧರ್ಮಾಚರಣೆ ಮಾಡಿದ ಹಾಗಾಗುತ್ತೆ ಅಂತಂದರೆ ವಿಶೇಷವಾಗಿ ಜೀವನದಲ್ಲಿ ಭಗವಂತನ ಆರಾಧನೆ ಮತ್ತು ನಮ್ಮಿಂದ ಸಾಧ್ಯವಾದಷ್ಟು ಇನ್ನೊಬ್ಬರಿಗೂ ಉಪಕಾರ, ಈ ಎರಡನ್ನೂ ಮಾಡಿದರೆ ಧರ್ಮಾಚರಣೆ ಮಾಡಿದ ಹಾಗಾಗುತ್ತೆ. ಇನ್ನೇನು ತುಂಬ ದೊಡ್ಡದಾಗಿ ವಿಸ್ತಾರವಾಗಿ ಏನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ, ಹೇಳಬೇಕಾಗಿಲ್ಲ. ಇಲ್ಲಿರುವಂತಹ ವಿಷಯ ಇಷ್ಟೆ. ನಮ್ಮ ಆತ್ಮೋದ್ಧಾರ ಆಗಬೇಕು ಅಂತಂದರೆ ಒಂದು ಭಗವಂತನ ಆರಾಧನೆ ಮಾಡಬೇಕು, ಇನ್ನೊಂದು ಪರೋಪಕಾರವನ್ನು ಮಾಡಬೇಕು. ಈ ಎರಡನ್ನೂ ಸಹ ಮಾಡಿದರೆ, ಈ ಎರಡಕ್ಕೂ ಸಂಬಂಧಪಟ್ಟಂತಹ ಕೆಲಸಗಳನ್ನು ನಾವು ಮಾಡಿದರೆ ಅಲ್ಲಿಗೆ ನಮ್ಮ ಆತ್ಮೋದ್ಧಾರಕ್ಕೆ ಬೇಕಾದಂತಹ ಕಾರ್ಯಗಳನ್ನು ನಾವು ಮಾಡಿದ ಹಾಗೆಯೇ ಆಗುತ್ತೆ. ಲೋಕದಲ್ಲಿ ಎಲ್ಲರೂ ಅನೇಕ ವಿಧವಾದಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಪ್ರತಿ ದಿವಸ ಬೆಳಗ್ಗಿಂದ ಸಾಯಂಕಾಲ ತನಕ ಏನೇನೋ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅನೇಕ ವಿಧವಾದಂತಹ ಕೆಲಸಗಳನ್ನು ಮಾಡ್ತಾರೆ. ಈ ಕೆಲಸಗಳಲ್ಲಿ ಕೆಲವು ಲೌಕಿಕವಾದಂತಹ ಕೆಲಸಗಳು, ಕೆಲವು ಧಾರ್ಮಿಕವಾದಂತಹ ಕೆಲಸಗಳು. ಲೌಕಿಕವಾದಂತಹ ಕೆಲಸಗಳು ಬೇಕೇ ಬೇಕು, ಲೌಕಿಕವಾದಂತಹ ಕೆಲಸಗಳನ್ನು ಮಾಡಬೇಕು. ನಾವೆಲ್ಲ ಒಂದು ಪ್ರಪಂಚದಲ್ಲಿದ್ದೀವಿ, ಒಂದು ಸಮಾಜದಲ್ಲಿದ್ದೀವಿ. ಆ ಸಮಾಜದಲ್ಲಿ ನಮಗೂ ಒಂದು ಸ್ಥಾನ ಇರಬೇಕು. ನಾವು ಸಹ ಆ ಸಮಾಜದ ಜೊತೆಗೆ ಸೇರಿ ನಮ್ಮ ಜೀವನ ನಡೆಸಬೇಕು ಅಂತಂದರೆ ಸಮಾಜದಲ್ಲಿ ಯಾವ ರೀತಿಯಾಗಿ ವರ್ತಿಸಬೇಕು, ಲೋಕದಲ್ಲಿ ಯಾವ ರೀತಿಯಾಗಿ ವರ್ತಿಸಬೇಕು ಅಂದರೆ ಯಾವುದೇ ಒಂದು ಧರ್ಮಕ್ಕೆ ಸಂಬಂಧಪಡದೆ, ಒಂದು ಧರ್ಮ, ಒಂದು ಶಾಸ್ತ್ರಗಳಲ್ಲಿ ಹೇಳಿದಂತಹ ಕರ್ಮಗಳು ಅವುಗಳಿಗೆ ಸಂಬಂಧ ಪಡದೆ ಮಾಮೂಲಿಯಾಗಿ ಲೋಕದಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತಹ ಕೆಲಸಗಳು ಇತ್ಯಾದಿಗಳನ್ನೆಲ್ಲ ಮಾಡ್ತಾ ಇರುವುದು ಒಂದು ಇದೆ. ಎಲ್ಲರೂ ಅದನ್ನು ಮಾಡ್ತಾನೇ ಇರಬೇಕು, ಏನೋ ಒಂದು ಮಾಡಬೇಕಾಗಿ ಬರುತ್ತೆ. ಆದರೆ ಅದರ ಜೊತೆಗೆ ಈ ಧಾರ್ಮಿಕವಾದಂತಹ ಆಚರಣೆಗಳನ್ನು ಸಹ ಮಾಡಬೇಕು. ಲೌಕಿಕವಾದಂತಹ ಕೆಲಸಗಳನ್ನು ಮಾಡಿದಾಗ ಏನಾಗುತ್ತೆ ಅಂತಂದರೆ ಒಂದು ಲೋಕದಲ್ಲಿ, ಸಮಾಜದಲ್ಲಿ ನಮಗೊಂದು ವಿಶಿಷ್ಟವಾದಂತಹ ಒಂದು ಸ್ಥಾನ ಇರುತ್ತೆ. ನಾವು ಆ ಸಮಾಜದ ಜೊತೆಗೆ ಜೀವನ ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ಅದರಿಂದ ನಮಗೆ ಸಂಪಾದನೆ ಇತ್ಯಾದಿಗಳೆಲ್ಲ ಆಗುತ್ತೆ, ಜೀವನ ನಡೀತಾ ಇರುತ್ತೆ. ಆದರೆ ಈ ಧಾರ್ಮಿಕವಾದಂತಹ ಕಾರ್ಯಗಳಿಂದ ಏನಾಗುತ್ತೆ ಅಂತ ಕೇಳಿದರೆ, ಈಗ ಹೇಳಿದ ಹಾಗೆ ನಮ್ಮ ಆತ್ಮದ ಉದ್ಧಾರ ಆಗುತ್ತೆ. ಲೌಕಿಕವಾದ ಕೆಲಸಗಳಿಂದ ಆತ್ಮೋದ್ಧಾರ ಆಗೋದಿಲ್ಲ. ಅದರಿಂದಲೂ ನಮಗೇನೋ ಒಂದು ಪ್ರಯೋಜನ ಇದೆ, ಜೀವನ ನಡೆಸುವುದು ಅನ್ನುವಂತಹ ಒಂದು ಪ್ರಯೋಜನ ಇದ್ದೇ ಇದೆ. ಆದರೆ ಆತ್ಮೋದ್ಧಾರ ಆಗಬೇಕು ಅಂತಂದರೆ ಮಾತ್ರ ಅದಕ್ಕೆ ಧಾರ್ಮಿಕವಾದಂತಹ ಆಚರಣೆ ಒಂದೇ ಮಾರ್ಗ. ಆದ್ದರಿಂದ ಈ ರೀತಿಯಾದಂತಹ ಧಾರ್ಮಿಕವಾದ ಆಚರಣೆಯನ್ನು ಮಾಡಿ ಕೃತಾರ್ಥರಾಗಬೇಕು. ಭಗವಂತ ಇಲ್ಲಿ ಆತ್ಮೋದ್ಧಾರಕ್ಕೆ ಬೇಕಾದ ಕೆಲಸಗಳನ್ನು ಮಾಡಬೇಕು. ಹಾಗೂ ನಾತ್ಮಾನಂ ಅವಸಾದಯೇತ್, ನಮ್ಮ ಆತ್ಮಕ್ಕೆ ತೊಂದರೆ ಉಂಟಾಗ ನಮಗೆ ತೊಂದರೆ ಉಂಟಾಗುವಂತಹ ಕೆಲಸಗಳನ್ನು ಮಾಡಬಾರದು ಅಂತ ಭಗವಂತ ಹೇಳಿ, ಹಾಗಿದ್ದರೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಅನ್ನೋದನ್ನು ಹೇಗೆ ನಾವು ತಿಳ್ಕೊಳ್ಳುವುದು ಅಂತಂದರೆ, ಮುಂದೆ ಪುನಃ ಇನ್ನೊಂದು ಪ್ರಸಂಗದಲ್ಲಿ ಭಗವಂತ ಹೇಳಿದ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು. ನಮ್ಮ ಆತ್ಮೋದ್ಧಾರಕ್ಕೆ ಬೇಕಾದ ಕಾರ್ಯ ಯಾವುದು, ಆತ್ಮನಾಶಕ್ಕೆ ಕಾರಣವಾಗುವಂತಹ ಕಾರ್ಯ ಯಾವುದು, ಇದನ್ನು ನಾವು ಹೇಗೆ ತಿಳ್ಕೊಳ್ಳಬೇಕು ಅಂತಂದರೆ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ. ಈ ವಿಷಯದಲ್ಲಿ ನಿನಗೆ ಶಾಸ್ತ್ರವೇ ಪ್ರಮಾಣ. ಆ ಶಾಸ್ತ್ರವನ್ನು ನೀನು ಪ್ರಮಾಣವಾಗಿಟ್ಟುಕೊಂಡು ಆ ಪ್ರಮಾಣದ ಮೂಲಕ ನಾವು ಮಾಡಬೇಕಾದಂತಹ ಕರ್ತವ್ಯಗಳನ್ನು ತಿಳ್ಕೊಂಡು ನಮ್ಮ ಆತ್ಮೋದ್ಧಾರಕ್ಕೆ ನಾವು ಏನು ಮಾಡಬೇಕೋ ಅದನ್ನು ನಾವು ತಿಳ್ಕೊಂಡು ಅದರಂತೆ ಜೀವನ ನಡೆಸಬೇಕು ಅಂತ ಭಗವಂತ ಹೇಳಿದ್ದಾನೆ. ಶಾಸ್ತ್ರ ಶಾಸ್ತ್ರ ಅಂತಂದರೆ ಯಾವುದು? ಸಾಮಾನ್ಯವಾಗಿ ಲೋಕದಲ್ಲಿ ಶಾಸ್ತ್ರ ಶಾಸ್ತ್ರ ಅಂತಂದರೆ ವ್ಯಾಕರಣಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ಧರ್ಮಶಾಸ್ತ್ರ, ಇದಕ್ಕೆಲ್ಲ ಶಾಸ್ತ್ರ ಅಂತ ನಾವು ಹೇಳ್ತೀವಿ. ಒಬ್ಬ ವ್ಯಾಕರಣವನ್ನು ಅಥವಾ ನ್ಯಾಯವನ್ನು ಓದ್ತಿದ್ದಾನೆ ಅಂತಂದರೆ ಅವನು ಶಾಸ್ತ್ರ ಓದ್ತಿದ್ದಾನೆ ಅಂತ ಹೇಳ್ತೀವಿ. ಒಬ್ಬ ವೇದ ಓದ್ತಾ ಇದ್ದರೆ ಅವನು ಶಾಸ್ತ್ರ ವಿದ್ಯಾರ್ಥಿ ಅಲ್ಲ, ಅವನು ವೇದ ಓದುವ ವಿದ್ಯಾರ್ಥಿ ಅಂತ ಹೇಳ್ತೀವಿ. ಅದೆಲ್ಲ ಲೋಕದ ವ್ಯವಹಾರ. ಆದರೆ ಶಾಸ್ತ್ರದಲ್ಲಿ ವ್ಯವಹಾರ ಹೇಗೆ ಅಂತಂದರೆ, ಶಾಸ್ತ್ರ ಅನ್ನೋ ಶಬ್ದದಿಂದ ವೇದಗಳು, ಪುರಾಣಗಳು, ಇತಿಹಾಸಗಳು, ಸ್ಮೃತಿಗಳು ಇದೆಲ್ಲವೂ ಶಾಸ್ತ್ರ ಅನ್ನುವಂತಹ ಲೆಕ್ಕದಲ್ಲಿ ಬರುತ್ತೆ. ಯಾಕೆ ಅಂತಂದರೆ ಶಾಸ್ತ್ರ ಅನ್ನೋ ಶಬ್ದಕ್ಕೆ ಏನರ್ಥ? ಯಾವುದರಿಂದ ನಮಗೆ ಈಗ ಹೇಳಿದ ರೀತಿಯಲ್ಲಿ ಕರ್ತವ್ಯ ಕರ್ತವ್ಯಗಳು, ಯಾವುದು ಕರ್ತವ್ಯ ಯಾವುದು ಅಕರ್ತವ್ಯ ಅನ್ನುವುದರ ಶಾಸನೆ ಆಗುತ್ತೋ, ಶಾಸನ ಉಂಟಾಗುತ್ತೋ, ಆಜ್ಞೆ ಉಂಟಾಗುತ್ತೋ ಅದನ್ನು ಶಾಸ್ತ್ರ ಎಂಬುದಾಗಿ ಹೇಳ್ತಾರೆ. ಆದ್ದರಿಂದ ಯಾವುದರಿಂದ ನಮಗೆ ಒಂದು ಶಾಸನವು ಸಿಗ್ತಾ ಇದೆಯೋ ಅದನ್ನು ಶಾಸ್ತ್ರ ಎಂಬುದಾಗಿ ಹೇಳ್ತಾರೆ. ಇದನ್ನು ನೀನು ಮಾಡಬೇಕು, ಇದನ್ನು ನೀನು ಮಾಡಬಾರದು ಅನ್ನುವಂತಹ ಒಂದು ಶಾಸನ ಯಾವುದರಿಂದ ನಮಗಾಗುತ್ತೋ ಅದು ಶಾಸ್ತ್ರ. ಲೋಕದಲ್ಲಿ ಅಂತಹ ಒಂದು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು, ಇದನ್ನು ನೀನು ಮಾಡಬೇಕು ಇದನ್ನು ಮಾಡಬಾರದು ಅನ್ನುವಂತಹ ಒಂದು ಶಾಸನ ಲೋಕದಲ್ಲಿ ಯಾವುದರಿಂದ ಆಗುತ್ತೆ ಅಂದರೆ ಕಾನೂನಿಂದ ಆಗುತ್ತೆ. ಅದೆಲ್ಲ ಲೌಕಿಕವಾದಂತಹ ಕೆಲಸಗಳಲ್ಲಿ ಕಾನೂನು ಹೇಳುತ್ತೆ, ಇದನ್ನು ನೀನು ಮಾಡಬೇಕು, ಇದನ್ನು ಮಾಡಬಾರದು, ಹೀಗೆ ಮಾಡಿದರೆ ನಿನಗೆ ಒಳ್ಳೆಯದು, ಹೀಗೆ ಮಾಡಿದರೆ ಇದ ಈ ರೀತಿಯಾಗಿ ಮಾಡಲಿಲ್ಲ ಅಂತಂದರೆ ನಿನಗೆ ಶಿಕ್ಷೆ ಅಂತೆಲ್ಲ ಶಾಸ ಲೋಕದಲ್ಲಿ ಇರುತ್ತೆ. ಇಲ್ಲಿ ಶಾಸ್ತ್ರದಲ್ಲಿ ಹೇಗೆ ಅಂತಂದರೆ ವೇದವು ನಮಗೆ ಇದನ್ನೆಲ್ಲ ಹೇಳ್ತಾ ಇರುತ್ತೆ. ವೇದಗಳು ಮತ್ತು ಆ ವೇದಗಳನ್ನು ಅನುಸರಿಸಿ ಬಂದಿರತಕ್ಕಂತಹ ಸ್ಮೃತಿಗಳು, ಪುರಾಣ, ಇತಿಹಾಸ ಇತ್ಯಾದಿಗಳು, ಅವುಗಳಲ್ಲಿ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಅನ್ನುವುದನ್ನು ಉಪದೇಶ ಮಾಡಿದ್ದಾರೆ. ಅದನ್ನೇ ಭಗವಂತ ಹೇಳಿದು ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು. ಈ ಒಂದು ವ್ಯವಸ್ಥೆ ಯಾವುದು ಮಾಡಬೇಕು ಯಾವುದು ಮಾಡಬಾರದು, ಅದರೊಳಗೂ ಕೆಲವೊಂದು ಕೆಲಸಗಳನ್ನು ಆ ಸಂದರ್ಭದಲ್ಲಿ ಮಾಡಲೇಬೇಕು, ಬೇರೆ ಸಂದರ್ಭದಲ್ಲಿ ಅದನ್ನು ಮಾಡುವ ಹಾಗಿಲ್ಲ. ಇದೇ ಕೆಲಸ, ಒಂದೇ ಕೆಲಸ ಹೌದು, ಲೋಕದಲ್ಲೂ ಹಾಗೇನೆ. ಒಂದು ಕೆಲಸವನ್ನು ಒಂದು ಸಂದರ್ಭದಲ್ಲಿ ಮಾಡಿದರೆ ಅದು ಸರಿಯಾಗುತ್ತೆ. ಆವಾಗ ಮಾಡಿದ್ನಲ್ಲ ಮತ್ತು ಇವತ್ತು ಈಗ ನಾನು ಯಾಕೆ ಮಾಡಬಾರದು ಅಂತ ಹೇಳೋಕ್ಕಾಗೋದಿಲ್ಲ. ಆ ಸಂದರ್ಭಕ್ಕೆ ಹಾಗೆ ಮಾಡಿದ್ದು ಸರಿ, ಈ ಸಂದರ್ಭಕ್ಕೆ ಪುನಃ ಹಾಗೆ ಮಾಡಲಿಕ್ಕಾಗುವುದಿಲ್ಲ. ಇದು ಬೇರೆ ರೀತಿಯಂತಹ ಒಂದು ವಾತಾವರಣ, ಬೇರೆ ರೀತಿಯಂತಹ ಒಂದು ಸಂದರ್ಭ. ಹಾಗೆ ಈ ಸಂದರ್ಭಕ್ಕೆ ತಕ್ಕಂತೆ ಹೀಗೆ ಮಾಡಬೇಕು ಅಂತ ಅದಕ್ಕೊಂದು ಕಾಲವೂ ಇದೆ. ಆ ಆವಾಗ ಒಂದು ರೀತಿಯಂತಹ ಒಂದು ಕಾಲ, ಈಗೊಂದು ರೀತಿಯಂತಹ ಕಾಲ, ಆ ಕಾಲಕ್ಕೆ ತಕ್ಕಂತೆ ಹಾಗೆ ಮಾಡಿದ್ದು. ಪುನಃ ಅದೇ ಕೆಲಸವು ಅದೇ ರೀತಿಯಾದ ಕಾಲ ಬಂದರೆ ಪುನಃ ಹಾಗೆ ಮಾಡ್ಬೋದು, ಬೇರೆ ಕಾಲದಲ್ಲಿ ಹಾಗೆ ಮಾಡಲಿಕ್ಕಾಗುವುದಿಲ್ಲ. ಅದಕ್ಕೆ ಒಂದು ತಮಾಷೆ ಇದೆ.
ಸುಮಾರು ವರ್ಷಗಳ ಹಿಂದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರಲಿಕ್ಕಿಂತ ಮೊದಲು ಬ್ರಿಟಿಷ್ನವರು ಪರಿಪಾಲನೆ ಮಾಡ್ತಾಯಿದ್ರು. ಎಲ್ಲ ಕಡೆ ಅಧಿಕಾರ ಸ್ಥಾನದಲ್ಲಿ ಅವರು ಕೂತ್ಕೊಳ್ತಿದ್ರು. ಅವರ ಕೆಳಗೆ ನಮ್ಮವರನ್ನೆಲ್ಲ ಇಟ್ಕೊಂಡು ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದರು. ಅವರು ಬರೀ ಹಾಗೆ ಮಾಡು ಹೀಗೆ ಮಾಡು ಅಂತ ಶಾಸನ ಮಾಡುವುದೊಂದೇ ಅವರು ಮಾಡ್ತಿದ್ರು. ಕೆಲಸ ಅಷ್ಟು ನಮ್ಮವರು ಮಾಡಿಕೊಡ್ತಾಯಿದ್ರು, ನಮ್ಮವ್ರ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ತಾ ಇದ್ದರು. ಒಂದು ಸಲ ಒಬ್ಬ ಬ್ರಿಟಿಷ್ ಅಧಿಕಾರಿ ಹತ್ರ ನಮ್ಮವರೊಬ್ಬರು ಕೆಲಸ ಮಾಡ್ತಾಯಿದ್ರು. ಇವರು ತುಂಬ ಆಚಾರವಂತರು, ನಿಷ್ಠಾವಂತರಾಗಿದ್ದರು. ಇವರು ಅವರ ಹತ್ರ ಕೆಲಸ ಮಾಡ್ತಾಯಿದ್ರು. ಒಂದು ದಿವಸ ಇವರು ಅವರ ಹತ್ರ ಹೋಗಿ ಕೇಳಿದರು, ಸ್ವಾಮಿ ನನಗೆ ನಾಳೆ ದಿವಸ ಗುರುವಾರ ಅಲ್ವಾ, ನಮಗೊಂದು ರಜೆ ಬೇಕು ಅಂತ ಕೇಳಿದರು. ಆಗ ಅವರು ಕೇಳಿದರು, ಯಾಕೆ ರಜಾ? ನಾಳೆ ನಮ್ಮ ತಂದೆ ಶ್ರಾದ್ದ ಬರುತ್ತೆ, ಹಾಗಾಗಿ ನನಗೆ ನಾಳೆ ದಿವಸ ರಜೆ ಬೇಕು ಅಂತ. ಆಗ ಅವನು ಕೇಳಿದ್ದ, ಇನ್ನೊಂದು ಎರಡು ದಿವಸ ಆಯಿತು ಅಂದರೆ ಭಾನುವಾರ ಬರುತ್ತಲ್ವ, ಶುಕ್ರ ಶನಿ ಆದಮೇಲೆ ಭಾನುವಾರ ಬರುತ್ತಲ್ವ, ಆವತ್ತೇ ಮಾಡ್ಕೊಳ್ವ, ಆವತ್ತೇ ಹೇಗಾದರೂ ರಜೆ ತಾನೇ, ಭಾನುವಾರ ದಿವಸ ರಜೆ ಕೊಡ್ತೀವಲ್ವ, ಆವತ್ತೇ ಬೇಕಾದರೆ ಮಾಡ್ಕೊಳ್ಬೋದಲ್ವ ಅಂತ ಅವನು ಕೇಳಿದ್ದ. ಅದಕ್ಕೆ ಇವನು ಹೇಳಿದ, ಇಲ್ಲ ಸ್ವಾಮಿ ಹಾಗೆಲ್ಲ ಮಾಡೋಕ್ಕಾಗೋದಿಲ್ಲ, ಅದು ಯಾವತ್ತು ವರ್ಷದಲ್ಲಿ ಒಂದು ದಿವಸ ಬರುತ್ತೆ, ಅದು ಯಾವ ದ್ವಾರ ಬರುತ್ತೋ ತಿಥಿ, ಇದನ್ನು ತಿಥಿ ಲೆಕ್ಕದಲ್ಲಿ ಮಾಡೋದು, ಆಗ ಯಾವತ್ತು ಆ ತಿಥಿ ಬರುತ್ತೋ ಆವತ್ತೇ ಮಾಡಬೇಕು, ಆದ್ದರಿಂದ ನಮ್ಮಿಷ್ಟ ಬಂದ ಹಾಗೆಲ್ಲ ಮಾಡೋ ಹಾಗಿಲ್ಲ ಅಂತ ಇವನು ಹೇಳಿದ್ದ. ಆವಾಗ ಸರಿ ಅವನು ಯೋಚನೆ ಮಾಡಿ, ಸರಿ ಆಯಿತು ಹಾಗಿದ್ರೆ ರಜೆ ಕೊಡ್ತೀನಿ ಹೋಗು ಅಂತ ಹೇಳಿದ್ದ. ಇವನು ಮಾರನೇ ದಿವಸ ಗುರುವಾರ ಎಲ್ಲ ಶ್ರಾದ್ದ ಎಲ್ಲ ಮಾಡಿಕೊಂಡು ಬಂದು, ಅದರ ಮಾರನೇ ಆವತ್ತು ಪೂರ್ತಿ ರಜೆ ತೊಗೊಂಡು ಶ್ರಾದ್ದ ಮಾಡಿಕೊಂಡು ಆವತ್ತಿನ ದಿವಸ ಒಂದು ಮನೆಯಲ್ಲಿ ಒಂದಿಷ್ಟು ಭಕ್ಷ್ಯಗಳು ಅದೆಲ್ಲ ಮಾಡಿದರು, ಒಂದಿಷ್ಟು ತಿಂಡಿಗಳು ಅದೆಲ್ಲ ಮಾಡಿದರು. ಅದನ್ನೆಲ್ಲ ತೊಗೊಂಡು ಮಾರನೇ ದಿವಸ ಅಂದರೆ ಶುಕ್ರವಾರ ದಿವಸ ತೊಗೊಂಡು ಬಂದ. ತಂದುಬಿಟ್ಟು ಒಂದಿಷ್ಟೆಲ್ಲ ಮಾಡುವಂಥ ಇದು ಅಡುಗೆಯಲ್ಲಿ ಒಂದಿಷ್ಟು ಭಕ್ಷ್ಯಗಳು ಅದನ್ನು ಮಾರನೇ ದಿವಸ ಶನಿವಾರ ಅದು ಗುರುವಾರ ಎಲ್ಲ ಮಾಡಿಕೊಂಡು ಗುರುವಾರ ಶ್ರಾದ್ದ ಎಲ್ಲ ಮಾಡಿಕೊಂಡು ಶುಕ್ರವಾರ ಮತ್ತೆ ಅದನ್ನು ತಂದು ಕೊಟ್ಟ ಅವನಿಗೆ, ಆಫೀಸರಿಗೆ ಕೊಟ್ಟ. ಏನಿದು ಕೇಳಿದ. ಅದನ್ನು ನಿನ್ನೆ ಹೇಳಿದ್ನಲ್ಲ, ನಮ್ಮ ಮನೇಲಿ ಶ್ರಾದ್ದ ಆಗಿತ್ತಲ್ವ, ಆವಾಗ ಇದನ್ನೆಲ್ಲ ಮಾಡಿದರು, ಇದನ್ನೆಲ್ಲ ಮಾಡುವುದು, ಓ ಶ್ರಾದ್ದ ಅಂದರೆ ಇದನ್ನೆಲ್ಲ ಮಾಡ್ತಾರಾ? ಹೌದು, ಇದನ್ನೆಲ್ಲ ಮಾಡುವುದು ಒಂದು ಸಂಪ್ರದಾಯ ಇದೆ, ಇಂತಿಂಥ ಪದಾರ್ಥಗಳನ್ನು ಮಾಡಬೇಕು ಅಂತೆಲ್ಲ ಉಂಟು, ಹಾಗಾಗಿ ಇದನ್ನು ಮಾಡಿದ್ದೀವಿ, ಅದು ನಿಮಗೋಸ್ಕರ ತಂದಿದ್ದೀನಿ ಅಂತ. ಅವನು ತಿಂದ. ತಿಂದ ಮೇಲೆ ಬಹಳ ತುಂಬ ಖುಷಿ ಆಯಿತು ಅವನಿಗೆ, ತುಂಬ ರುಚಿಯಾಗಿತ್ತು, ತುಂಬ ಸಂತೋಷ ಆಯಿತು. ಅವನದಷ್ಟನ್ನು ತಿಂದು ಹೇಳಿದ್ದ, ನೀವು ಮಾಡಿದ ನೀವು ತಂದಿದ್ದ ಪದಾರ್ಥಗಳೆಲ್ಲ ತುಂಬ ಚೆನ್ನಾಗಿದೆ, ಒಂದು ಕೆಲಸ ಮಾಡ್ತೀನಿ, ನಾಳೆ ದಿವಸ ಪುನಃ ಇನ್ನೊಂದು ಸಲ ರಜೆ ಕೊಡ್ತೀನಿ, ಇನ್ನೊಂದು ಸಲ ಶ್ರಾದ್ದ ಮಾಡಿ ನಾಳೆ ದಿವಸ ಮತ್ತೆ ಇದನ್ನೆಲ್ಲ ತಯಾರು ಮಾಡಿಬಿಟ್ಟು ತಗೊಂಡು ಬಾ ಅಂತ ಹೇಳಿದ್ದ. ಹಾಂ, ಹಾಗೆಲ್ಲ ಮಾಡೋ ಹಾಗಿಲ್ಲ ಸ್ವಾಮಿ, ಆಗೋಯ್ತು, ನಿನ್ನೆ ಮಾಡೇ ಆಯಿತು ಅಂದರೆ ಮಾಡೇ ಆಯಿತು, ಮತ್ತೆ ಮುಂದಿನ ವರ್ಷವೇ ಬರುವುದು ಶ್ರಾದ್ದ, ಆವತ್ತಿನ ದಿವಸನೇ ಮತ್ತೆ ಇದನ್ನೆಲ್ಲ ಮಾಡುವುದು. ನಾವು ನಮ್ಮಿಷ್ಟ ಬಂದ ಹಾಗೆಲ್ಲ ಮತ್ತೆ ಮ ನೀವು ನಮಗೆ ಭಕ್ಷ್ಯಗಳು ಮಾಡಿ ತಿನ್ನಲಿಕ್ಕೋಸ್ಕರ ಶ್ರಾದ್ದ ಮಾಡ್ತೀವಿ ಅಂತಂದರೆ ಹಾಗೆಲ್ಲ ಮಾಡೋಕ್ಕಾಗುವುದಿಲ್ಲ, ಮತ್ತೆ ಮುಂದಿನ ವರ್ಷ ಬರುತ್ತೆ, ಬೇಕಾದರೆ ಆವತ್ತು ಮಾಡಿ ಮತ್ತೆ ತಂದು ಕೊಡ್ತೀನಿ ಅಂತ ಇವನು ಹೇಳಿದ್ದ.